ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಆಚರಣೆಯ ಕುರಿತು dandeli ನಗರಸಭೆಯಲ್ಲಿ ಪೂರ್ವಭಾವಿ ಸಭೆ. ಏಪ್ರಿಲ್ ಹದಿನಾಲ್ಕರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆಯ ನಿಮಿತ್ತ dandeli ನಗರಸಭೆಯ ಸಭಾಭವನದಲ್ಲಿ ಪೂರ್ವಭಾವಿ ಸಭೆಯು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ನಗರಸಭೆಯ ಆವರಣದಲ್ಲಿ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಒಂದು ವರ್ಷ ಆಗಿರುವ ಹಿನ್ನೆಲೆಯಲ್ಲಿ ಈ ವರ್ಷ ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸುವ ಬಗ್ಗೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ನೇತೃತ್ವದಲ್ಲಿ ಕೆಸಿ ವೃತ್ತದಿಂದ ನಗರಸಭೆಯ ಆವರಣದಲ್ಲಿರುವ ಅಂಬೇಡ್ಕರ್ ಮೂರ್ತಿ ಸ್ಥಳದವರೆಗೆ ಮೆರವಣಿಗೆ ನಡೆಯಲಿದ್ದು, ಮೆರವಣಿಗೆಯ ನಂತರದಲ್ಲಿ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಹಾಗೂ ವಿಶೇಷ ಗೌರವಾರ್ಪಣೆಯನ್ನು ಸಲ್ಲಿಸಿ ವೇದಿಕೆ ಕಾರ್ಯಕ್ರಮವನ್ನು ನಗರಸಭೆ ಆವರಣದಲ್ಲಿ ಆಯೋಜಿಸುವ ಬಗ್ಗೆ ಚರ್ಚೆ ನಡೆಯಿತು. ಇಷ್ಟು ವರ್ಷಗಳವರೆಗೆ ಅಂಬೇಡ್ಕರ್ ಭವನದಲ್ಲಿ ನಡೆಯುತ್ತಿದ್ದ ಸಭಾ ಕಾರ್ಯಕ್ರಮವನ್ನು ಈ ಬಾರಿ ನಗರಸಭೆಯ ಆವರಣದಲ್ಲಿಯೇ ಹಮ್ಮಿಕೊಳ್ಳುವ ಬಗ್ಗೆ ನಿರ್ಧರಿಸಲಾಯಿತು. ಅಂಬೇಡ್ಕರ್ ಜಯಂತಿಯನ್ನು ತಾಲೂಕಾಡಳಿತ ಮತ್ತು ನಗರಾಡಳಿತ ಹಾಗೂ ನಗರದ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ ಸರ್ವರು ಸಹಕರಿಸುವಂತೆ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಕರೆ ನೀಡಿದರು. ಸಭೆಯಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆಯ ರೂಪುರೇಷೆಗಳ ಬಗ್ಗೆ ನಗರಸಭೆಯ ಸದಸ್ಯರು, ದಲಿತ ಸಂಘಟನೆಗಳ ಮುಖಂಡರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಪ್ರಮುಖರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ನಗರಸಭೆಯ ಸದಸ್ಯರುಗಳಾದ ಸರಸ್ವತಿ ರಜಪೂತ್, ಸಂಜಯ್ ನಂದ್ಯಾಳ್ಕರ್, ಮೌಲಾಲಿ ಮುಲ್ಲಾ, ಮೋಹನ್ ಹಲ್ವಾಯಿ, ಬುಧವಂತಗೌಡ ಪಾಟೀಲ್, ಅನಿಲ್ ನಾಯ್ಕರ್, ಮಜೀದ್ ಸನದಿ, ವಿಜಯ್ ಕೋಲೇಕರ್, ವೆಂಕಟರಮಣಮ್ಮ ಮೈತ್ಕುರಿ, ರುಕ್ಮಿಣಿ ಬಾಗಡೆ, ಶಾಹಿದಾ ಪಠಾಣ್, ಪ್ರೀತಿ ನಾಯರ್, ಸಪುರಾ ಯರಗಟ್ಟಿ, ಸುಗಂಧ ಕಾಂಬ್ಳೆ ಹಾಗೂ ತಹಶೀಲ್ದಾರ್ ಕಚೇರಿಯ ಶಿರಸ್ತದಾರ್ ಸುರೇಶ್ ಅಡವಿ ಮತ್ತು ವಿವಿಧ ದಲಿತ ಪರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮುಖಂಡರು, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಸ್ವಾಗತಿಸಿ ವಂದಿಸಿದರು. ಸಭೆಯು ಇಂದು ಸೋಮವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ನಮ್ದು ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತೈದರ ಯೋಜನೆ ಅಡಿ- ಅಡಿಯಲ್ಲಿ ಅದು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅದು ಸ್ಕೂಲ್ ಬ್ಯಾಗ್ ಒಂದು ಕೊಡುವಂತ ಪ್ರೊವಿಷನ್ ಇರ್ತಾರ. ಆ ಸ್ಕೂಲ್ ಬ್ಯಾಗ್ ಅನ್ನ ಜಯಂತಿ ದಿನನೇ ಇಲ್ಲೇ ಬಂದು ವಿತರಿಸಿದ್ರೆ ಒಳ್ಳೇದಂತೇಳಿ ನಮ್ದೊಂದು ಅನಿಸಿಕೆ ಸರ್.
ನೋಡೋಣ, ಮಟೀರಿಯಲ್ ಸಪ್ಲೈ ಆಗಿದೆ ಅಂದ್ರೆ ನಾವು ಜಯಂತಿ ಬಿಫೋರ್ ಮಾಡೋದು ಪ್ರಯತ್ನ ಮಾಡ್ತೀವಿ. ಮಟೀರಿಯಲ್ ಸಪ್ಲೈ ಆಗಿಲ್ಲ ಅಂದ್ರೆ ಆಫ್ಟರ್ ಜಯಂತಿ ಮಾಡ್ತೀವಿ. ವರ್ಕ್ ಆರ್ಡರ್ ಕೊಟ್ಟಿವೆ, ಬಟ್ ಅದು ಮಟೀರಿಯಲ್ ಸಪ್ಲೈ ಆಗಿಲ್ಲ ಅಂದ್ರೆ. ಬಿಫೋರ್ ಸ್ಟಾರ್ಟಿಂಗ್ ಮಾಡುವಾಗ ನಮಗೆ ಇದು ಪ್ರತಿಷ್ಠಾಪನೆ ಮಾಡಿದ್ದು ಸಮಿತಿ ಇದೆಯಲ್ಲ, ಅವ್ರದ್ದು ಅಧ್ಯಕ್ಷರು ಫೋನ್ ಮಾಡಿದ್ರು ನಿನ್ನೆ. ಆ, ನಾವು.
ಸಹೋದರರಾದ ಚಂದ್ರಕಾಂತ್ ಅವರು ಹೇಳಿದ ಪ್ರಕಾರ ಕರ್ನಾಟಕದಲ್ಲಿ ಎಲ್ಲ ತಾಲೂಕು ಆಡಳಿತದ ವತಿಯಿಂದಲೇ ಈ ರಾಷ್ಟ್ರ ನಾಯಕರ ಜಯಂತಿಗಳ ಒಂದು ಪೂರ್ವಭಾವಿ ಸಭೆ ಸಿದ್ಧತೆ ಆಗಲಿ, ಕಾರ್ಯಕ್ರಮ ಆಗಲಿ, ಅವರ ನೇತೃತ್ವದಲ್ಲೇ ಮಾಡುವಂಥ ಪದ್ಧತಿ ರಾಜ್ಯದಲ್ಲಿ ಇದೆ. ಈ ಸಂದರ್ಭದಲ್ಲಿ ಏನು ನಾ ಇನ್ನೊಂದು ವಿಷಯ ಗ- ತಮ್ಮ ತಾಲೂಕಾ ಕಚೇರಿಯ ಸಿಬ್ಬಂದಿಗಳೆಲ್ಲ ಗಮನಕ್ಕೆ ತರ್ತೇನೆ. ಕಾಯಕ ಶರಣರ ಜಯಂತಿ ಅಂತ ಕಳೆದ ಎರಡು ಮೂರು ವರ್ಷದಿಂದ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ. ಆದರೆ ಕಳೆದ ವರ್ಷ ಮತ್ತು ಈ ವರ್ಷ ತಾಲೂಕಾ ಆಡಳಿತ ಈ ಕಾರ್ಯಕ್ರಮದ ಬಗ್ಗೆ ಯಾವುದೇ ಒಂದು ಪೂರ್ವಭಾವಿ ಸಭೆ ಕರೆದಿಲ್ಲ ಅಥವಾ ತಾಲೂಕು ತಾಲೂಕು ಆಡಳಿತ ವತಿಯಿಂದ ಈ ಕಾರ್ಯಕ್ರಮವನ್ನ ಆಚರಣೆ ಮಾಡಿಲ್ಲ.
ಯಾವ್ದು ಯಾವ್ದ?
ಅದಕ್ಕೆ ಆ,
ಆಮೇಲೆ ಉಪನ್ಯಾಸ ಸ್ಟ್ರೇಟ್ ಅವೇ ಉಪನ್ಯಾಸ ಸ್ಟಾರ್ಟ್ ಆಗಿಬಿಡ್ತದೆ. ಉಪನ್ಯಾಸ ಆದ ತಕ್ಷಣ ಕಾರ್ಯಕ್ರಮ ಒಂದನೇ ಮುಕ್ತಾಯ ಹೋಗ್ತದೆ. ಅದಾದ ನಂತರ ಒಂದು ಗಂಟೆಗೆ ಊಟ ಸ್ಟಾರ್ಟ್ ಆಯ್ತು. ಒಂದರಿಂದ ಸುಮಾರು ಒಂದು ತಾಸು ನೀವು ಎಷ್ಟು ಜನ ಸೇರ್ತೀರ ಅದ್ರ ಮೇಲೆ ಒಂದು ತಾಸಿನಾಗೆ ನಮ್ಮದು ಊಟದ ಕಾರ್ಯಕ್ರಮ ಮುಗೀತದೆ.